ಕಾರವಾರ ತಾಲೂಕಿನ ಕಡಿಯೆ ಗ್ರಾಮದ ಶಾಂತೇರಿ ಬೇತಾಳೇಶ್ವರ ದೇವರ ನೂತನ ದೇವಸ್ಥಾನದಲ್ಲಿ ದೇವರುಗಳ ಪ್ರಾಣ ಪ್ರತಿಷ್ಠಾಪನೆ ಹೊನ್ನಾವರ ಕರ್ಕಿಯ ಸಚ್ಚಿದಾನಂದ ಜ್ಞಾನೇಶ್ವರ ಭಾರತಿ ಸ್ವಾಮೀಜಿ ನೇತೃತ್ವದಲ್ಲಿ ಡಿಸೆಂಬರ್ 29ರಂದು ನಡೆಯಲಿದೆ ಎಂದು ದೇವಸ್ಥಾನದ ಪ್ರಮುಖರಾದ ರಾಮಚಂದ್ರ ಪಿ. ಪಾವಸಕರ್ ಹೇಳಿದರು. ಕಾರವಾರದ ಜಿಲ್ಲಾ ಪತ್ರಿಕಾ ಭವನದಲ್ಲಿ ಪತ್ರಿಕಾಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಸುಮಾರು 300 ವರ್ಷಗಳಿಗೂ ಹಳೆಯದಾದ ದೇವರಿಗೆ ದೇವಸ್ಥಾನ ಇರಲಿಲ್ಲ. ಆದರೆ ಇದೀಗ ಗ್ರಾಮಸ್ಥರೆಲ್ಲರೂ ಸೇರಿ ದೇವಸ್ಥಾನ ನಿರ್ಮಾಣ ಮಾಡಿದ್ದು, ಡಿಸೆಂಬರ್ 27ರಿಂದ 29ರವರೆಗೆ ವಿವಿಧ ಧಾರ್ಮಿಕ ಕಾರ್ಯಕ್ರಮಗಳನ್ನು ಹಮ್ಮಿಕೊಳ್ಳಲಾಗಿದೆ. ಭಕ್ತಾದಿಗಳು ಹೆಚ್ಚಿನ ಸಂಖ್ಯೆಯಲ್ಲಿ ಆಗಮಿಸಿ ದೇವರ ಕೃಪೆಗೆ ಪಾತ್ರರಾಗಬೇಕು ಎಂದು ಕೋರಿದರು. ಡಿಸೆಂಬರ್ 27ರಂದು ಬೆಳಿಗ್ಗೆ ಗಣೇಶ ಪೂಜೆ, ಬ್ರಹ್ಮ ಕೋರ್ಚಾಪವಾಸ, ಗುರು ಪ್ರಾರ್ಥನೆ, ಸ್ವಸ್ತಿ ವಾಚನ, ಮಾತೃಕಾ ಪೂಜೆ, ದೇವನಾಂದಿ, ಋತ್ವಿಕ್ ವರ್ಣೆ, ದೀಕ್ಷಾಬಂಧನ, ದಿಗಶುದ್ಧಿ, ಸಂಜೆ ಗ್ರಹ ಮೃತ್ಯುಂಜಯಾದಿ ಸಹಿತ ಕುಂಬೇಶ, ಯಾಗೇಶ, ಪ್ರಾಣೇಶ ಪ್ರಧಾನ ಕಲಶ ಸ್ಥಾಪನೆ, ವಾಸ್ತು, ರಾಕ್ಷೋಷ್ಣ ಹೋಮ ಇತ್ಯಾದಿ. ಡಿಸೆಂಬರ್ 28ರಂದು ಬೆಳಿಗ್ಗೆ ಸುಮುಖ ಪೂಜಾ, ಅಧಿವಾಸ ಪೂಜಾ, ಸಪ್ತಾದಿವಾಸ ಪೂರ್ವಕ ಜಲಾಧಿವಾಸ, ಕುಂಡ ಸಂಸ್ಕಾರ ಪೂರ್ವಕ ಅಗ್ನಿಜನನ, ಗಣಹೋಮ, ಸಂಜೆ ಗ್ರಹ ಮೃತ್ಯುಂಜಯ ಸಹಿತ ಮಂಡಲ ದೇವತಾ ಹೋಮ, ಪರಿಹಾರ ಹೋಮ, ರುದ್ರಹೋಮ, ಅಧಿವಾಸ ಹೋಮ, ಯೋಗಿನಿ ಬಲಿ. ಡಿಸೆಂಬರ್ 29ರಂದು ಏಕದಂತ ಪೂಜೆ, ಅಧಿವಾಸ ಪೂಜೆ ಬೆಳಿಗ್ಗೆ 8:30ರಿಂದ 8:55ರವರೆಗೆ ಶಾಂತೇರಿ ಬೇತಾಳೇಶ್ವರ ದೇವರ ಸ್ಥಿರ ಪ್ರತಿಷ್ಠಾಪನೆ, ಶಿಖರ ಸ್ಥಾಪನೆ, ಸೃಷ್ಟಿಸ್ಥಿತಿ ಮಾರ್ಗೇಣ ಕಲಾವೃತ್ತಿ ಹೋಮ, 11:30ಕ್ಕೆ ಪೂರ್ಣಾಹುತಿ, ಪೂರ್ಣ ಕಲಾರೋಹಣ ಇತ್ಯಾದಿ ಧಾರ್ಮಿಕ ಕಾರ್ಯಕ್ರಮಗಳು ನಡೆಯಲಿದೆ ಎಂದರು. ಶಾಸಕ ಸತೀಶ್ ಸೈಲ್, ಮಾಜಿ ಶಾಸಕಿ ರೂಪಾಲಿ ನಾಯ್ಕ್, ನೇತಲಕರ್ ಇಂಡಸ್ಟ್ರಿ ಮಾಲೀಕ ದಯಾನಂದ ನೇತಲಕರ್, ಗಣಪತಿ ರೇವಣ್ಕರ್, ವಿಲಾಸ್ ರೇವಣ್ಕರ್, ನಂದನ ನೀಲವಾರ್, ನಯನ ನೀಲವಾರ್, ಗೀತಾ ಸಾವುಕಾರ್, ಕುಮಾರ್ ಅಡ್ವೇಕರ್, ಉಲ್ಲಾಸ ಪಾವಸ್ಕರ್, ರವೀಂದ್ರ ಪಾವಸ್ಕರ್, ವೈಭವ ವರ್ಣೇಕರ್, ಮೋಹನ್ ಪಾಲನಕರ್ ಮುಂತಾದವರು ಪಾಲ್ಗೊಳ್ಳಲಿದ್ದಾರೆ ಎಂದರು.
ನಾವು ಎಲ್ಲರೂ ಸೇರಿ ಇವಾಗ ಮಾಡ್ತಾ ಇದ್ದೇವೆ. ಮತ್ತು 28ಕ್ಕೆ ಕರ್ಕಿ, ಹೊನ್ನಾವರ ಕರ್ಕಿ ಇದೆಯಲ್ಲ, ಅಲ್ಲಿ ಸ್ವಾಮಿ ಬರ್ತಾ ಇದ್ದಾರೆ ದೈವಜ್ಞ ಸಮಾಜದಲ್ಲಿ. ಅವ್ರಿಗೆ ಕರ್ಕೊಂಡು ಹೋಗ್ತೀವಿ. ಆಮೇಲೆ MLA ಅವರೆಲ್ಲ ಹೆಸರಿದೆ, ಅದೆಲ್ಲ ನಿಮ್ಮ ಲಿಸ್ಟಲ್ಲಿ ನಿಮ್ಗೆ ಗೊತ್ತಾಗುತ್ತೆ. ವಿಷಯ ಏನಂದ್ರೆ, ನಾವು ದೇವಸ್ಥಾನ ಗ್ರಾಮ ದೇವತೆ ಗ್ರಾಮ ಪುರುಷ ಎಲ್ಲ ಸಮಾಜಕ್ಕೆ ಬರ್ತದೆ. ಅವರೆಲ್ಲ ಹೊಸದಾಗಿ ಪಟ್ಟೆ. ಇದು ಆಕ್ಚುಲಿ ಹಿಸ್ಟ್ರಿ ಹೇಳ್ಬೇಕಂದ್ರೆ ಒಂದು ಇಕ್ಕಿದ ವರ್ಷ ಪಟ್ಟೆ 350 ಹಿಂದಿನ ಇದು ಹಿಸ್ಟ್ರಿ.
350.
ಪೋರ್ಚುಗೀಸ್ ಕಾಲದಿಂದ ಗೋವಾ ಇದೆಯಲ್ಲ, ಅಲ್ಲಿಂದ ಬಂದು ಇಲ್ಲಿ ಮಾಡಿದ್ದೇವೆ. ಅದಕ್ಕಾಗಿ ಇವಾಗ ಎಲ್ಲರೂ ಇದೇ ತರ ಎಲ್ಲರೂ ಸಮಾಜಕ್ಕೆ ಬಂದು ಎಲ್ಲ ಸೇವೆ ಮಾಡ್ಬೇಕಂತ ವಿಷಯ. ಅದು ನಿಮ್ಗೆ ಯಾವ ತರ ಇದು ಮಾಡ್ತೀವಿ ನೀವು ಮಾಡ್ಬೇಕಂತ ನಾವು.
350 ವರ್ಷದಂದ್ರೆ
ಆ?
ದೇವಸ್ಥಾನ ಕಟ್ಟಿ 350 ವರ್ಷ.
ಇಲ್ಲ ಇಲ್ಲ, ಅದು ಮೂಲ ಅಲ್ಲಿ ಇತ್ತು. 350 ಹಿಂದೆ ಒಂದು ಮನೆಯಲ್ಲಿತ್ತು. ಇವಾಗ ನಾವು ಸಮಾಜದಲ್ಲಿ ಮಾಡ್ತಾ ಇದ್ದೇವೆ ಓಪನ್ ಆಗಿ.
ಇದು ದೈವಜ್ಞ ಸಮಾಜದ
ಗ್ರಾಮಸ್ಥರು ಎಲ್ಲರೂ ಸೇವೆ ಮಾಡ್ತಾರೆ. ಕರೆಕ್ಟ್. ಅಲ್ಲಿ ಒಂದು ಹಳ್ಳಿ ಇದೆಯಲ್ಲ, ಅವರು ಎಲ್ಲ ಸೇವೆ ಮಾಡ್ತಾರೆ, ಅವರು ಎಲ್ಲ ಸಪೋರ್ಟ್ ಮಾಡ್ತಾರೆ. ಅಂದ್ರೆ ಎಲ್ಲರಿಗೂ ಇದೆ. ನಮ್ದು ದೈವಜ್ಞ ಸಮಾಜ ಅಂತ ಇಲ್ಲ.
ಪ್ರಮುಖರಾದ ಮುಖೇಶ್ ಪಾವಸ್ಕರ್, ನರೇಶ್ ಅಣ್ವೇಕರ್, ದೀಪಕ್ ರೇವಣ್ಕರ್, ಶೇಖರ್ ರಾಯ್ಕರ್ ಉಪಸ್ಥಿತರಿದ್ದರು. Canara Plus News, Karwar.